ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬನ್ನಿ ವೈವಾಸ್, ಇವತ್ತಿನ ಹೊಸ ರೆಸಿಪಿ ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ನೋಡಿ ವೈವಾಸ್, ನಾವು ಬೆಳ್ತಿಗೆ ಅಕ್ಕಿಯನ್ನು ಕುಕ್ಕರಲ್ಲಿ ಮಾಡ್ತೀವಿ. ಹಾಗಲ್ಲ ವೈವಾಸ್, ಅದು ಬೆಳ್ತಿಗೆಯನ್ನು ನೀರಿನಲ್ಲಿ ಹಾಕಿ ತೊಳೆದು ಮಾಡ್ತೀವಲ್ವ, ಹಾಗೆ ಒಂದು ಕುದಿಗೆ ಬಂದ್ ಮಾಡಿ ಮುಚ್ಚಬೇಕು ವೈವಾಸ್. ಈ ರೀತಿ ಚೆನ್ನಾಗಿ ಬೇಯುತ್ತೆ ವೈವಾಸ್. ಈ ರೀತಿ ಮಾಡೋದರಿಂದ ಗ್ಯಾಸು ಉಳಿಯುತ್ತೆ, ಟೈಮು ಉಳಿಯುತ್ತೆ ವೈವಾಸ್. ಅದು ಏನು ತರಕಾರಿ ಇಲ್ಲ ಅಂತ ಆದಾಗ ಒಂದು ಈರುಳ್ಳಿ ಇರುತ್ತೆ, ಹಸಿಮೆಣಸು ಇರುತ್ತೆ, ಬೇರೆ ಏನೂ ತರಕಾರಿ ಇರಲ್ಲ ಅಲ್ವಾ ವೈವಾಸ್? ಹಾಗಾದಾಗ ಈ ರೀತಿ ಹೊಸ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ವೈವಾಸ್. ಈರುಳ್ಳಿ ಮತ್ತು ಹಸಿಮೆಣಸು. ನಾನು ಹೊಸ ರೆಸಿಪಿ ಮಾಡ್ತೀನಿ, ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ನೋಡಿ ವೈವಾಸ್, ನಾನೀಗ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ ವೈವಾಸ್, ಎಣ್ಣೆ ಕಾಯೋಕ್ಕೆ ಬಿಡೋಣ. ಈರುಳ್ಳಿ ಮತ್ತು ಮೆಣಸು ಚೆನ್ನಾಗಿ ಫ್ರೈ ಮಾಡಬೇಕು ವೈವಾಸ್, ಈ ರೀತಿ. ಒಂದು ಕುತ್ತನಿಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸ್ವಲ್ಪ ಅಜ್ವಾನ, ಬಸ್ 4 ಕಪ್ಪು ಮೆಣಸು, 10 ಲವಂಗ ಹಾಕಿ ಹುದಿ ಮಾಡಿಕೊಳ್ಳುವ ವೈವಾಸ್. ಬಸ್ ಹುದಿ ಜಾಸ್ತಿ ನುಣ್ಣಗಾಗಬಾರ್ದು. ಜೀರಿಗೆ ಅಜ್ವಾನ ಎಲ್ಲ ಪೈಸಿ ಪೈಸಿ ಸಿಗಬೇಕು, ಚೆನ್ನಾಗಿರುತ್ತೆ ವೈವಾಸ್. ಹಾಗೆ ಜಾಸ್ತಿ ನುಣ್ಣಗಾಗಬಾರ್ದು. ನೋಡಿ ವೈವಾಸ್, ಸ್ವಲ್ಪ ಕರಿಬೇವಿನ ಪೌಡರ್. ನೋಡಿ ವೈವಾಸ್, ಸ್ವಲ್ಪ ಧನಿಯಾ ಪೌಡರ್. ಬಸ್ ಈರುಳ್ಳಿ ಕಂದು ಬಣ್ಣದಲ್ಲಿ ಬರಬೇಕು ಈ ರೀತಿ. ಇದಕ್ಕೆ ಆಗ ಹುದಿ ಮಾಡಿಟ್ಟಂತಹ ಅದನ್ನು ಹಾಕಬೇಕು ಈ ರೀತಿ. ನೋಡಿ ವೈವಾಸ್, ಇದಕ್ಕೆ ಚಿಟಿಕೆ ಅರಿಶಿನ ಹಾಕಬೇಕು ಈ ರೀತಿ. ವೈವಾಸ್, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಬೇಕು ನೀರಿಗೆ ಈ ರೀತಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿ ವೈವಸ್. ವೈವಸ್, ಇದಕ್ಕೆ ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿದಂತಹ ನೀರನ್ನು ಹಾಕಬೇಕು ಈ ರೀತಿ. ನೋಡಿ ವೈವಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಈ ರೀತಿ ಕೋದುಬಳೆಯನ್ನು ತುಂಡು ತುಂಡು ಮಾಡಿ ಹಾಕಬೇಕು. ಇದಕ್ಕೆ ಸ್ವಲ್ಪ ಕುದಿಸುವ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಇದೇನು ಗೊತ್ತಾ ವೈವಸ್? ಕೋದುಬಳೆ ರೈಸ್. ಇದು ಏನು ತರಕಾರಿ ಇಲ್ಲ ಅನ್ನುವ ಸಮಯದಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗೂ ಈ ರೀತಿ ಮಾಡಿಕೊಡಿ, ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ವೈವಸ್. ಯಾರು ಹೊಸತಾಗಿ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ವೈವಸ್. ನಾನು ಮುಂದೆ ಮತ್ತೊಂದು ಹೊಸ ರುಚಿಯೊಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ರುಚಿಯ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.